ಕಾಪಿ 25 ರೂಪಾಯಿ. ಕಾಪಿ 25 ರೂಪಾಯಿ.
ವಂದೇ, ವಂದೇ.
ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ, ಕಾರ್ಗಿಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ.
भारत माता की जय! भारत माता की जय!
ಚಳಿ ಎಲ್ಲ ಹೋಗ್ತೈತೆ. ಹಾಂ.
बोलो भारत माता की, बोलो भारत माता की। वंदे भारत माता की। वंदे मातरम, वंदे मातरम।
ಒಂದೇ ಒಂದೇ.
5 ವರ್ಷದ ಹಿಂದೆ ಈ ದೇಶವನ್ನ ರಕ್ಷಿಸಬೇಕು, ಜನಸಾಮಾನ್ಯನ ಬದುಕೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಹೇಳಿ ಅನೇಕ ಸೈನಿಕರು ತಮ್ಮ ಪ್ರಾಣವನ್ನ ಕೊಟ್ಟಿದ್ದು ನಾವು ನೀವೆಲ್ಲ ನೋಡಿ. ಮೇಲ್ಗಡೆ ಪಾಕಿಸ್ತಾನದವರು, ಕೆಳಗಡೆ ನಾವಿರುವಂಥದ್ದು. ಹಿಮದ ಕಾಲ, ಹತ್ತಕ್ಕಾಗದೇ ಇದ್ದಂಥ ಕಾಲ. ಅಂತ ಟೈಮಲ್ಲೂ ಸಹಿತ ಭಾರತದ ಯೋಧರು ತಮ್ಮ ಸಾಹಸವನ್ನ ದೇಶಕ್ಕೆ ಅವರು ಸಮರ್ಪಣೆ ಮಾಡಿದಂಥ ಅವರ ಜೀವಗಳನ್ನ ಅದನ್ನು ನೆನೆಸ್ಕೋಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು ತಿಪಟೂರಲ್ಲಿದ್ದೀವಿ. ಇವತ್ತು ನಮ್ಮ ಮನೆಗಳಲ್ಲಿ ಕಾರ್ಯಕ್ರಮಗಳು ನಡೀತಿದೆ, ಊರಲ್ಲಿ ಕಾರ್ಯಕ್ರಮಗಳು ನಡೀತಿದೆ ಅಂದರೆ ಅದು ಕಾರಣ ಅವರೇ. ಅವರು ತಮ್ಮ ಕುಟುಂಬಗಳನ್ನ ಕಳ್ಕೊಂಡು, ತಮ್ಮ ಪ್ರಾಣಗಳನ್ನ ಕೊಟ್ಟು ದೇಶವನ್ನ ಉಳಿಸ್ಬೇಕು ಅನ್ನೋದಕ್ಕೆ ಅವ್ರು ಮಾಡಿದಂಥ ಸೇವೆಯನ್ನ ನೆನೆಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಮುಂದಿನ ದಿನದಲ್ಲಿ ಪ್ರತಿ ಊರುಗಳಲ್ಲೂ ಇದನ್ನ ನೆನೆಸ್ಕೊಳ್ಳುವಂತೆ ಆಗಬೇಕು. ಅವ್ರು ಮಾಡಿದಂಥ ತ್ಯಾಗಕ್ಕೆ, ಅವ್ರು ಮಾಡಿದಂಥ ಬಲಿದಾನಕ್ಕೆ ನಾವು ಏನು ಮಾಡಿದ್ರು ಸಾಕಾಗಲ್ಲ. ಆದರೆ ಅವ್ರು ಮಾಡಿರುವಂಥದ್ದನ್ನು ನೆನೆಸ್ಕೊಳ್ಳುವಂಥದ್ದನ್ನು ನಾವು ಮಾಡೋಣ. ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಪಾಕಿಸ್ತಾನದವರು ನೇರವಾಗಿ ಯುದ್ಧ ಮಾಡೋಕ್ಕೆ ತಾಕತ್ತಿಲ್ಲದೆ ಈ ಥರ ಡಮ್ಮಿ ಯುದ್ಧಗಳನ್ನ ಮಾಡಿ ಮಾಡಬೇಕು ಅಂತ ಹೊರಟಿದೆ. ಮೊನ್ನೆ ಸಹಿತ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಸರ್ಕಾರ ತಗೊಂಡಿರುವಂಥ ನಿಲುವು ಗೊತ್ತಿದೆ. ಪೂರ್ತಿ ಉಗ್ರಗಾಮಿಗಳನ್ನ ಮುಗಿಸುವಂಥ ಪ್ರಯತ್ನ ಸಹಿತ ಭಾರತ ಸರ್ಕಾರ.